ಅದೇ ನನ್ನ ಮೇಲೆ 3 ಬಾರಿ ಅಟ್ಯಾಕ್ ಆಯಿತು. ಮಧ್ಯಾಹ್ನ 3 ಗಂಟೆಗಾಯಿತು, 4:15ಗಾಯಿತು, 5:34ಕ್ಕಾಯಿತು. ಮೂರನ್ನು ಸಭಾಪತಿಗಳಿಗೆ ದೂರು ಕೊಟ್ಟು ಮತ್ತು ಖಾನಾಪುರ ಪೊಲೀಸ್ ಸ್ಟೇಷನ್ನಲ್ಲಿ 0 FIR book ಮಾಡಲಿಕ್ಕೆ ದೂರು ಕೊಟ್ಟೆ. ಹಿಂಬರ ಕೊಡೋದಕ್ಕೆ ಅಶೋಕ್ ಧರಣಿ ಕುತ್ಕೋಬೇಕಾಯ್ತು. ಮಧ್ಯರಾತ್ರಿ 3 ಗಂಟೆಗೆ ಹಿಂಬರ ಕೊಟ್ಟರು, FIR ಕೊಡಲಿಲ್ಲ. ಅಂದರೆ ಕಾನೂನು CT ರವಿಯವರಿಗೊಂದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೊಂದು ಕಾನೂನು ಕಾಂಗ್ರೆಸ್ ಸರ್ಕಾರದಲ್ಲಿ ಇದೆಯಾ? ಪೊಲೀಸರು ನಿಷ್ಪಕ್ಷಪಾತಿಗಳಾಗಿ ವರ್ತಿಸ್ತಾ ಇದ್ದಾರೋ, ಪಕ್ಷಪಾತಿಗಳಾಗಿ ವರ್ತಿಸ್ತಾ ಇದ್ದಾರೋ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಡ. ಬೇರೆಯವ್ರ ರೀತಿನಲ್ಲಿ ಆಲೋಚನೆ ಮಾಡಬಾರ್ದು. ಯಾರೋ ಒಬ್ಬರು ಸಚಿವರು ಹೇಳ್ತಾ ಇದ್ರು, ಇದು ಅವ್ರ ಏರಿಯಾ, ಬದುಕಿ ಬಂದಿದ್ದೇ ಪುಣ್ಯ ಅಂತ ಹೇಳ್ತಾ ಇದ್ರು. ಅಂದರೆ ಏನು ತಿಳ್ಕೊಂಡಿದ್ದಾರೆ ಇವರು? ಅಂದರೆ ಕಾನೂನು ಮೀರ್ದಾರ ಅವರು. ಬದುಕಿ ಬಂದಿದ್ದೇ ಪುಣ್ಯ ಅಂದರೆ ಇವರು ಅವ್ರ ಮನಸ್ಥಿತಿ ಹೇಗಿದೆ? ಅಂದರೆ ಇವರು ಯಾವ ರಿಪಬ್ಲಿಕ್ ಮಾಡಕ್, ಬನಾನಾ ರಿಪಬ್ಲಿಕ್ ಮಾಡಕ್ ಹೊಟ್ಟಿದ್ದಾರೆ ಕರ್ನಾಟಕನ? ಇಂಥವ್ರ ಕೈಗೆ ಅಧಿಕಾರದ ಚುಕ್ಕಾಣಿ ಸಿಕ್ಕಿದ್ರೆ ಏನು ಪರಿಸ್ಥಿತಿ ಬಂದ್ಬಿಡ್ಬೋದು, ರಾಜ್ಯದ ಪರಿಸ್ಥಿತಿ?
ಸಿಟಿ ರವಿ ಅವರು ವಾಪಸ್ ಬೆಳಗಾವಿಗೆ ಹೋಗ್ಬಾರ್ದು ಅನ್ನೋ ತರ.
ಇನ್ನೊಂದು ಬನಾನಾ ರಿಪಬ್ಲಿಕಾ?
ಸಿಟಿ ರವಿ ಅವರು ವಾಪಸ್ ಬೆಳಗಾವಿಗೆ ಹೋಗ್ಬಾರ್ದು.
ಅಂದ್ರೆ ನೇರವಾಗಿ ಎಚ್ಚರಿಸಿದಾರ ಸರ್, ಇನ್ನೊಂದ್ಸರಿ ಬೆಳಗಾವಿಗೆ ನೀವು ಬರಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಏನಾದ್ರು ನಿಮ್ಗೆ ಎಚ್ಚರಿಕೆ ಕೊಟ್ಟರು?
ನೋಡಿ, ಮನುಷ್ಯನಿಗೆ ಹುಟ್ಟು ಒಮ್ಮೆ, ಸಾವು ಒಮ್ಮೆ. ಭಗವಂತ ಆಯುಸ್ಸನ್ನು ಬರೆದಿರ್ತಾನೆ. ಏನೇನು ಪುಣ್ಯ, ನಾವು ಪ್ರಯತ್ನ ಅಷ್ಟೇ ನಮ್ದಿರೋದು, ಉಳಿದಿದ್ದೆಲ್ಲ ಭಗವಂತ ಕೊಡೋದು. ಅವಕ್ಕೆಲ್ಲ ಹೆದರಿ ರಾಜಕಾರಣ ಮಾಡೋದಾಗಿದ್ರೆ, ಅದು ಹೆದರಿ ಸಾರ್ವಜನಿಕ ಜೀವನ ಮಾಡೋದಾಗಿದ್ರೆ, ನನಗೆ ಗೊತ್ತಿರೋ ಪ್ರಕಾರ 32 ವರ್ಷದ ಹಿಂದೆನೆ ನಾವು ಅಯೋಧ್ಯೆ ಹೋರಾಟ ಮಾಡ್ತಿದ್ದ ಸಂದರ್ಭದಲ್ಲೇ ಕೆಲವರು ನಮ್ಮ ತಲೆಗೆ ಬೆಲೆ ಕಟ್ಟಿದ್ರು. ದೇವರು ಆಯಸ್ಸು ಕೊಟ್ಟ, ಅಧಿಕಾರನೂ ಕೊಟ್ಟ, ನಿಮ್ಮಂಥವ್ರ ಸ್ನೇಹನೂ ಕೊಟ್ಟ. ಒಂದೇನಂದ್ರೆ ನ್ಯಾಯಕ್ಕಾಗಿ ಹೋರಾಟನ ಮುಂದುವರಿಸ್ತೇವೆ. ನೋಡಿ, ವಿಧಾನ ಪರಿಷತ್ನಲ್ಲಿ ಸಭಾಪತಿಗಳೇ ಅವರು ರೂಲಿಂಗ್ ಕೊಟ್ಟರು, ತೀರ್ಪು ಕೊಟ್ಟರು ನಮಗೆ. ನಾನು ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿದೆ. ನೋಡಿ, ವಿಧಾನ ಪರಿಷತ್ನಲ್ಲಿ ಒಂದು ಮೈಕ್ರೋಫೋನ್ ಮೂಲಕ ಆಡಿಯೋ ರೆಕಾರ್ಡ್ ಆಗುತ್ತೆ, ಇನ್ನೊಂದು CC ಕ್ಯಾಮ್ರಾದ ಮೂಲಕ ಮತ್ತು ಕ್ಯಾಮ್ರಾ ಮೂಲಕ ವಿಡಿಯೋ ರೆಕಾರ್ಡ್, ವಿಜುವಲ್ಸ್ ರೆಕಾರ್ಡ್ ಆಗುತ್ತೆ. ಇದ್ರ ಜೊತೆಗೆ ಸ್ಟೆನೋಗ್ರಾಫರ್ಸು ಒಂದೊಂದು ಶಬ್ದನ ಯಾರ್ಯಾರು ಮಾತಾಡಿದ್ರು ಅನ್ನೋದನ್ನು ಬರೆದಿಟ್ಕೊಳ್ತಾರೆ, ದಾಖಲಿಸ್ತಾರೆ. 3 ಕಡೆಯಿಂದ ರೆಕಾರ್ಡ್ ಆಗುತ್ತೆ. 3 ಕಡೆಯ ರೆಕಾರ್ಡನ್ನು ನಾನು ಪರಿಶೀಲನೆ ಮಾಡಿದ್ದೀನಿ. ಆ ಥರದ್ದು ಯಾವುದು ಕೂಡ ಕಂಡು ಬಂದಿಲ್ಲ ಅವ್ರು ಹೇಳಿದ ರೀತಿಯಲ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ ರೀತಿಯಲ್ಲಿ. ನಿಮ್ಮ ಹತ್ರ ಏನಾದ್ರು ದಾಖಲೆ ಇದ್ದರೆ ತಾನು ತೋರಿಸಿ ಅಂತ ಅವ್ರಿಗೆ ಹೇಳಿದ್ದಾರೆ. ಅವರೇನು ದಾಖಲೆಗಳನ್ನು ತೋರಿಸಿಲ್ಲ. ಅವರು ಕೇವಲ ಸಾಕ್ಷಿಗಳನ್ನು ಮುಂದಿಟ್ಟಿದ್ದಾರೆ. ಇವ್ರನ್ನ ಕೇಳಿ, ಇವ್ರನ್ನ ಕೇಳಿ ಅಂತ ಸಾಕ್ಷಿಗಳನ್ನು ಮುಂದಿಟ್ಟಿದ್ದಾರೆ. ಅವ್ರು ರೂಲಿಂಗ್ ಕೊಟ್ಟ ಮೇಲೆ ವಿಧಾನ ಪರಿಷತ್ನಲ್ಲಿ ನಮ್ಮ ಕಸ್ಟೋಡಿಯನ್ನು ನಾವು ನಮ್ಮ ಬಾಸ್ ಅಂತಿರೋದು ಸಭಾಪತಿಗಳೇ ಅಲ್ಲಿ ವಿಧಾನ ಪರಿಷತ್ನಲ್ಲಿ. ಆಮೇಲೆ ಹೋಗಿ ದೂರು ಕೊಟ್ಟರು. ನನಗೆ ನೋಟಿಸು ಕೊಡ್ದಲೇ, ನನ್ನ ಕೇಸ್ ರಿಜಿಸ್ಟರ್ ಆಗಿದೆ ಅನ್ನೋದು ಗೊತ್ತೂ ಇಲ್ದಲೇ, ನೋಟಿಸು ಕೊಡದೆ, ಸಭಾಪತಿಗಳ ಅನುಮತಿನೂ ತೆಗೆದುಕೊಳ್ಳದೆ ನನ್ನನ್ನು ಅರೆಸ್ಟ್ ಮಾಡಿದ್ರು. ಉಳಿದಿದ್ದೆಲ್ಲ ವಿದ್ಯಮಾನಗಳು.